Hi guys, welcome back to our YouTube channel Varu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನಮ್ಮ ಗುಂಡ ಸ್ಕೂಲ್ಗೆ ಹೋಗೋಕ್ಕೆ ರೆಡಿಯಾಗಿದ್ದಾನೆ. ಹೋಗೋಣ, let's go.
ಹಾಗೆ ಮಾರ್ನಿಂಗ್ ಮನೆಯಲ್ಲಿ ಪೂಜೆ ಎಲ್ಲ ಮುಗ್ದಿತ್ತು. ಹಾಗೆ ಈ ಥರ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ ಹೂವೆಲ್ಲ ಇಟ್ಟಿದ್ದೆ. ಹಾಗೆ ತುಳಸಿ ಕಟ್ಟೆ ಹತ್ರ ಈ ಥರ ರಂಗೋಲಿ ಹಾಕಿದ್ದೆ. ಹಾಗೆ ಹೊರಗಡೆ ಹೇಗೆ ರಂಗೋಲಿ ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ನಮ್ಮ ಬ್ರೌನಿ ಇಲ್ಲಿ ಮಲಗಿದ್ದ, ಅವನಿಗೊಂದು ಹಾಯ್ ಹೇಳಿ. ಹೊರಗಡೆ ಈ ಥರ ರಂಗೋಲಿ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗೆ ಗುಂಡನ್ನ ಸ್ಕೂಲ್ ಹತ್ರ ಬಿಡೋಕ್ಕೆ ಹೋಗ್ತಾಯಿದ್ವಿ. ನಮ್ಮ ತಂಗಿ ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆ ಅವನ್ನ ರೇಗಿಸ್ಕೊಂಡು ಹೋಗ್ತಿದ್ದೆ. ನಾನು ಸ್ಕೂಲ್ ಹತ್ರ ಹೋಗಲ್ಲ ಅಂತ ಹೇಳ್ತಾಯಿದ್ದ. ನಾನು ಬಿಡ್ತೀನಿ ನಡಿ ಅಂತ ಹೇಳ್ಬಿಟ್ಟು ಹಾಗೆ ಹೇಳ್ದೆ. ಅವನಿಗೇನೋ ಬೇಕು ಅಂದರೆ ಕಲರ್ ಕಲರ್ ರೈಸ್ ಬೇಕು ಅಂತ ಹೇಳ್ತಾ ಇದ್ದ. ಹಾಗೆ ತಮಾಷೆ ಮಾಡಿಕೊಂಡು ಅವನ್ನ ಸ್ಕೂಲ್ ಹತ್ರ ಬಿಟ್ಟು ನಾನು ಬಂದೆ ನಮ್ಮ ಟೀ ಶಾಪ್ ಹತ್ರ. ನಮ್ಮ ಬೆಲ್ಲದ ಟೀ ಹಾಗೆ ನಾನು ಮನೇಲಿ ಮಾಡಿರಲಿಲ್ಲ, ಹಾಗೆ ಕುಡ್ಕೊಂಡು ಟಿಫನ್ ಮಾಡಿಕೊಂಡು ಆಮೇಲೆ ಟೀ ಖಾಲಿ ಆಗಿತ್ತು. ಹಾಗೆ ಟೀ ಮಾಡ್ತಾಯಿದ್ದೆ ಟೀ ಶಾಪಲ್ಲಿ. ಹಾಗೆ ಮತ್ತು ನನ್ನ ಮಗನ ಸ್ಕೂಲ್ ಹತ್ರ ಹೋಗಿದ್ವಿ. ಸ್ವಲ್ಪ ಮನೆ ಹತ್ರ ದೇವ್ರು ಬರ್ತಿತ್ತು, ಹಾಗಾಗಿ ಅವನ್ನ ಸ್ಕೂಲಿಂದ ಕರ್ಕೊಂಡು ಅವನು ಬರಬೇಕಾದ್ರೆ ವಾಟರ್ ಮೆಲನ್ ಕೇಳ್ದ, ಕೊಡಿಸ್ಕೊಂಡು ಹಾಗೆ ದೇವ್ರು ಬರುತ್ತೆ ಅಂತೇಳ್ಬಿಟ್ಟು ಪೂಜೆ ಸಾಮಾನೆಲ್ಲ ನಮ್ಮ ಅತ್ತೆ ಈ ಥರ ರೆಡಿ ಮಾಡಿದರು. ಹಾಗೆ ನಾನು ಮನೆಗೆ ಬಂದು ನನ್ನ ಮಗನ ರೆಡಿ ಮಾಡಿ ನಾನು ರೆಡಿಯಾಗಿ ನಮ್ಮ ಊರೊಳಗಡೆ ಹೋದ್ವಿ. ಊರೊಳಗಡೆ ದೇವರು ಬಂದಿತ್ತು. ಹಾಗೆ ಎಲ್ಲರೂ ದೇವ್ರನ್ನ ಕರ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ನಮ್ಮ ತಂಗಿ ಮನೆಗೆ. ಫಸ್ಟು ದೇವರು ಊರೊಳಗಡೆ ಬರಬೇಕಾದ್ರೆ ಇದು ಮನೆ ದೇವರಿತ್ತು, ಮತ್ತು ಭಂಡಾರ ಪೆಟ್ಟಿ ಅಂತಾರೆ ಇದನ್ನು. ಹಾಗೆ ಫಸ್ಟು ನಮ್ಮ ತಂಗಿ ಮನೆಯಲ್ಲೇ ಹೋಗೋದು, ಹಾಗಾಗಿ ಅಲ್ಲಿ ಹೋಗಿದ್ರಿ. ಬಸವಣ್ಣ ಈ ಥರ ಮಲಗಿದ್ದ ಅವ್ರ ಮನೆಯಲ್ಲಿ. ಮತ್ತು ಅವ್ರ ಮನೇಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಮನೆ ಹತ್ರ ಬಂದು ಸ್ವಾಮಿಗಳವ್ರ ಪಾದ ಎಲ್ಲ ತೊಳೆದು ಅವ್ರಿಗೆ ಪೂಜೆ ಮಾಡಿ ಆರತಿ ಬೆಳಗಿ ಆಮೇಲೆ ಬಸವಣ್ಣನಿಗೆ ಪೂಜೆ ಮಾಡಿ ಮತ್ತು ಮನೆ ಒಳಗಡೆ ಕರ್ಕೊಳೋ ಸಂಪ್ರದಾಯ ಇದೆ. ಮನೆ ಒಳಗಡೆ ಕರ್ಕೊಂಡು ಇದು ನೋಡಿ ಭಂಡಾರ ಪೆಟ್ಟಿ ಅಂತಾರೆ ಇದನ್ನು ನೋಡಿ. ಆಮೇಲೆ ಮನೆಯಲ್ಲಿ ಈ ಥರ ಓಪನ್ ಮಾಡಿ ಅವರು ಪೂಜೆ ಮಾಡಿ ಲಾಸ್ಟ್ ಎಲ್ಲ ಎತ್ತಿಡ್ತಾಯಿದ್ರು. ಪೂಜೆ ಎಲ್ಲ ಮಾಡಿಕೊಟ್ರು ನನಗೆ. ತುಂಬ ಚೆನ್ನಾಗಾಯಿತು ಪೂಜೆ, ತುಂಬ ಖುಷಿ ಆಯಿತು. ಹಾಗೆ ದೇವರೆತ್ತು ಒಳಗಡೆ ಮನೆ ಒಳಗಡೆ ಬಂದಿತ್ತು ಬಸವಣ್ಣ, ಅದು ನೋಡಿ ಇನ್ನೂ ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ಇದು ಮನೆ ದೇವರು, ಮನೆ ದೇವರಾಗಬೇಕಾದ್ರೆ ಈ ಥರ ಬರುತ್ತೆ, ಇದು ಮನೆ ಒಳಗಡೆ ಬರುತ್ತೆ. ಹಾಗಾಗಿ ಇದು ಬಂದಮೇಲೆ ನಾವು ಮನೆಯಲ್ಲಿ ನಾನ್ ವೆಜ್ಜು ಏನೂ ಮಾಡೋ ಹಾಗಿಲ್ಲ, ಹೊರಗಡೆನೂ ನಾವೇನು ತಿನ್ನೋ ಹಾಗಿಲ್ಲ. ಈ ಥರ ಪೂಜೆ ಎಲ್ಲ ಮುಗೀತು. ಆಮೇಲೆ ಮತ್ತೆ ಬಸವಣ್ಣನ ಕಳಿಸ್ಕೊಡೋಕ್ಕೆ ಅಂತೇಳ್ಬಿಟ್ಟು ನಮ್ಮ ಇಡೀ ಫ್ಯಾಮಿಲಿ ಎಲ್ಲ ಹೋದ್ವಿ. ಬೊಲೆರೋ ಬಂದಿತ್ತು, ಅದರೊಳಗಡೆ ಹತ್ಸ್ಕೊಂಡು ಬಸವಣ್ಣನ ಕರ್ಕೊಂಡು ಹೋದರು. ಹಾಗೆ ಸಂಜೆ ಆಗಿತ್ತು. ಹಾಗೆ ಟೀ ಮಾಡಿ, ತುಂಬ ತಲೆನೋಯ್ತಾಯಿತ್ತು, ಟೀ ಮಾಡಿ ಹಾಗೆ ಕುಡ್ಕೊಂಡು ನಾನು, ನಮ್ಮತ್ತೆ, ನನ್ನ ತಂಗಿ, ನಮ್ಮ ಮಾವ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ರಿ. ಎಲ್ಲರೂ ಚರ್ಚೆ ಮಾಡ್ಕೊಂಡು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.